Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ, ಅಂದರೆ ಪ್ರತಿಯೊಂದಕ್ಕೂ ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ನೇಲ್ ನೋಡಿರ್ತೀರಲ್ವಾ? ತಮ್ನೇಲ್ನ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದುವರೆಗೂ ಅಂದರೆ ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಮಾಡದೆ ನೋಡ್ತಾ ಇದ್ರು, ಅವರೆಲ್ಲರಿಗೂ thank you so much ಅಂತ ಹೇಳ್ತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋಸ್ಗಳು ನಿಮಗೆ ಒಂದು ಉಪಯುಕ್ತವಾಗುವಂತಹ ವೀಡಿಯೋಸ್ಗಳೇ. ಅದರಲ್ಲೂ ಮೇನಾಗಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ಗಳು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಅದ್ರ ಜೊತೆಗೆ ಇದುವರೆಗೂ ಯಾರು ನಮ್ಮ ಚಾನಲ್ನ ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ತಕ್ಷಣ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ನೀವು ನಮಗೆ ಕಮೆಂಟ್ ಮೂಲಕ ಯಾರು ನಮಗೆ ತಿಳಿಸ್ತಾರೋ, ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ಅತಿ ಹೆಚ್ಚಾಗಿ ವಾಚ್ ಮಾಡಿ ನಮಗೆ ಈ ಬೀಜ ಮಂತ್ರನ ಕಮೆಂಟ್ ಮೂಲಕ ಯಾರು ತಿಳಿಸ್ತಾರೋ ಅಂಥ ವಿಜೇತಶಾಲಿನ ನಾವು ತಿಂಗಳಿಗೆ ಒಂದ್ಸಲ ಅವ್ರನ್ನ ಲಕ್ಕಿ ಡ್ರಾ ಮುಖಾಂತರವಾಗಿ ಅವ್ರನ್ನ ಗುರುತಿಸಿ ಅವರಿಗೆ ಒಂದು ಲಕ್ ಅವರಿಗೆ ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಐಫೈ ಮೊಬೈಲ್ನ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ದಯವಿಟ್ಟು ಸಾರಿ ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಟಾಪಿಕ್ಕು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ನಾಳೆ ಅಂದರೆ ನಾಳೆ ಸೋಮವಾರ. ಹೌದು ಫ್ರೆಂಡ್ಸ್, ನಾಳೆ ಸೋಮವಾರ ಹುಣ್ಣಿಮೆ ಬಂದಿದೆ. ಅದು ವೈಶಾಖ ಹುಣ್ಣಿಮೆ ಬಂದಿದೆ ಅಲ್ವಾ? ಈ ವೈಶಾಖ ಹುಣ್ಣಿಮೆನ ಒಂದು ವಿಶೇಷವಾದಂತಹ ಶಕ್ತಿ ಇರುವಂತಹ ಒಂದು ಹುಣ್ಣಿಮೆ ಅಂತಲೇ ಕ ಅಂತಲೇ ನಮಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು, ಇಲ್ಲ ತ ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಹುಣ್ಣಿಮೆ ಅಂದರೆ ಈ ಒಂದು ವೈಶಾಖ ಹುಣ್ಣಿಮೆ ಸೋಮವಾರ ಬಂದಿರುವುದೇ ಒಂದು ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಸೋಮವಾರದಿಂದ ಸೋಮವಾರದ ದಿನ ಒಂದು ವೈಶಾಖ ಹುಣ್ಣಿಮೆ ಬಂದ್ರೇ ಅದಕ್ಕೆ ಒಂದು ಅದಕ್ಕೆ ಒಂದು ವಿಶೇಷವಾದಂತಹ ಶಕ್ತಿ ಇದೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರ ಅಂದರೆ ತಂತ್ರಜ್ಞ ತಂತ್ರಶಾಸ್ತ್ರದಲ್ಲೂ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ನಾಳೆಯ ದಿನ ಅಂದರೆ ನಾಳೆ ಸೋಮವಾರ ದಿನ ವೈಶಾಖ ಹುಣ್ಣಿಮೆಯ ದಿನ ನೀವು ಆ ಫ್ರೆಂಡ್ಸ್ ನಾಳೆಯ ದಿನ ನೀವು ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸಿಕೊಳ್ಳುವವರು, ವೈದಿಕ ಶಕ್ತಿಗಳನ್ನ ವಶ ವಶಪಡಿಸಿಕೊಳ್ಳುವವರು, ವಾಮಾಚಾರ ಮಾಡುವವರಿಗೆ ಇದು ಒಂದು ವಿಶೇಷವಾದಂತಹ ಹುಣ್ಣಿಮೆ ಅಂತಲೇ ನಾವು ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಇದು ಈ ಒಂದು ಅಂದರೆ ನಾಳೆಯ ದಿನ ವೈಶಾಖ ಹುಣ್ಣಿಮೆಯನ್ನು ನಾವು ಒಂದು ಪರಮ ಪವಿತ್ರವಾದಂತಹ ಒಂದು ಹುಣ್ಣಿಮೆ ಅಂತಲೂ ಸಹ ನಾವು ಕರಿಬೋದು. ಈ ಹುಣ್ಣಿಮೆಯ ದಿನ ಅಂದರೆ ನಿಮಗೆ ಬಂದಿರುವಂತಹ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಅಂದರೆ ಕೇಡುಗಳು, ಕಷ್ಟಗಳು, ನರದೃಷ್ಟಿ ದೋಷ, ಕಣ್ಣಿನ ದೃಷ್ಟಿ ದೋಷ, ಮತ್ತು ವ್ಯಾಪಾರ ವಹಿವಾಟದಲ್ಲಿ ನಷ್ಟನೇ ಅನುಭವಿಸ್ತಾ ಇದ್ದೀವಿ, ಇಲ್ಲ ಮನೆಯಲ್ಲಿ ಕೆಟ್ಟದ ಶಕ್ತಿಗಳೇ ತುಂಬಿಕೊಂಡಿದೆ, ನಮ್ಗೆ ಯಾವುದೇ ರೀತಿಯಾದಂತಹ ಒಂದು ಅಂದರೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ದರೆ, ಮನೆಯಲ್ಲಿ ದಾರಿದ್ರ್ಯತೆ ಅನ್ನೋದು ಕಾಡ್ತಾ ಇದ್ದರೆ, ಮತ್ತು ನಿಮ್ಮ ಮೇಲೆ ಯಾರಾದರೂ ಮಾಟ ಮಂತ್ರವನ್ನು ಮಾಡಿಸಿರೋದೇ ಆಗಿದ್ದರೆ, ಆ ಒಂದು ಪ್ರಯೋಗ ನಿಮ್ಮ ಮೇಲೆ ಆಗಿದ್ದರೆ, ಇಂಥ ಎಲ್ಲ ಹಲವಾರು ಸಮಸ್ಯೆಗಳನ್ನ ನೀವು ನಾಳೆ ದಿನ ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರದಿಂದ ನೀವು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಗೆ ಸೋಮವಾರ ವೈಶಿಕ ಅಂದರೆ ವೈಶಾಖ ಹುಣ್ಣಿಮೆ ಬಂದಿರುವುದರಿಂದ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇಂಥ ದಿನದಲ್ಲಿ ನೀವು ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕದಾದಂತಹ ಪರಿಹಾರದಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನು ಸಹ ನೀವು ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ನಾವು ಅಂದರೆ ನಾಳೆಯ ದಿನ ನಾವು ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರದ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ, ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದೊಂದು ಚಿಕ್ಕದಾದಂತಹ ಒಂದು ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೋಬೋದು. ಹಾಗಾದರೆ ಆ ಪರಿಹಾರ ಯಾವುದು ಅಂತ ನೀವು ಕೇಳೋದಾದರೆ, ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವೊಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಅಂದರೆ ಈ ಪರಿಹಾರನ ನೀವು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ನಾನೀಗ ನಿಮಗೆ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ತಂತ್ರನ ನೀವು ನಾಳೆಯ ದಿನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ನಾಳೆಯ ದಿನ ಅಂದರೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮಗೆ ನಿಮ್ಮಿಂದಲೇ ಮನೆಯಲ್ಲಿ ದೋಷಗಳಾಗಿರುತ್ತೆ, ದಾರಿದ್ರ್ಯತೆಗಳು ಬಂದಿರುತ್ತೆ. ಇಂಥ ದಾರಿದ್ರ್ಯತೆಗಳನ್ನು ಸಹ ನೀವು ನಾಳೆ ದಿನ ಮಾಡ್ಕೊಳ್ಳುವಂಥ ಈ ಒಂದು ಚಿಕ್ಕ ಪರಿಹಾರದಿಂದ ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು. ಹೋಗಲಾಡಿಸ್ಕೊಳ್ಳೋಕ್ಕೆ ಅಂತಲೇ ನಾಳೆಗೆ ನಾಳೆಯ ದಿನವನ್ನು ನಾವು ಒಂದು ವೈಶಾಖ ಹುಣ್ಣಿಮೆಯ ಒಂದು ಅದ್ಭುತವಾದಂತಹ ದಿನದಲ್ಲಿ ನೀವು ಒಂದು ಈ ಒಂದು ಕೆಲಸನ ಮಾಡೋದ್ರಿಂದ, ಈ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದು ಒಂದು ಅದ್ಭುತವಾಗಿ ಕೆಲಸನೇ ಮಾಡುತ್ತೆ, ಒಂದು ಅದ್ಭುತವಾದಂತಹ ನೂರಕ್ಕೆ ನೂರರಷ್ಟು ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು, ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು, ಇಲ್ಲ ತಂತ್ರಜ್ಞಾನದ ಶಾಸ್ತ್ರದಲ್ಲಾಗಿರ್ಬೋದು, ಸಿದ್ಧಿ ಶಾಸ್ತ್ರದಲ್ಲಾಗಿರ್ಬೋದು, ನಮಗೆ ತಿಳಿಸ್ಕೊಡುವಂತಹ ಈ ಒಂದು ಕೆಲವೊಂದು ಪರಿಹಾರಗಳನ್ನ ನಾವು ಹೆಣ್ಮಕ್ಳು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನಾಳೆಯ ದಿನ ನೀವು ಈ ಒಂದು ಚಿಕ್ಕದಾದಂತಹ ಕೆಲಸಗಳನ್ನ ಮಾಡ್ಕೊಳ್ಳಿ. ಇದು ನಿಮ್ಮ ಮನೆಯಲ್ಲಿ ಇರುವಂತಹ ವಸ್ತುಗಳನ್ನೇ ಬಳಸ್ಕೊಂಡು ಮಾಡ್ಕೊಳ್ಳಿ. ಈಗ ನೀವು ಹೊರಗಡೆ ಹೋಗಿ ನೀವು ಅಂದರೆ ಜ್ಯೋತಿಷ್ಯದ ಹತ್ರ ಹೋಗಿ ನೀವು, ಇಲ್ಲ ಮಾಟ ಮಂತ್ರ ಮಾಡೋರ ಹತ್ರನಾದರೂ ಹೋಗಿ ನೀವು ದುಡ್ಡನ್ನ ಖರ್ಚು ಮಾಡಿ ನೀವು ಆ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಅಂತ ಮಾಡಿಸ್ಕೊಳ್ತ್ರ ಬದಲು ನಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ನಾವು ಬಳಸ್ಕೊಂಡು ಒಂದು ಚಿಕ್ಕದಾದಂತಹ ಪರಿಹಾರಗಳನ್ನ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡ್ದೇನೆ ನಮ್ಮ ಮನೆಯಲ್ಲಿರುವಂಥ ಪದಾರ್ಥಗಳನ್ನೇ ಸಹ ನಾವು ಬಳಸ್ಕೊಂಡು ನಮ್ಮ ಸಮಸ್ಯೆಗಳನ್ನ ನಾವೇ ಹೋಗಲಾಡಿಸ್ಕೋಬಹುದಲ್ವ. ಆದರೆ ಇದಕ್ಕೆ ಬೇಕಾಗಿರುವುದು ಮುಖ್ಯವಾಗಿ ನಂಬಿಕೆ, ಭಕ್ತಿ, ಶ್ರದ್ಧೆ. ಈ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನಾವು ಬ ಸಾರಿ ನಂಬಿಕೆ ಮತ್ತು ಭಕ್ತಿ ಶ್ರದ್ಧೆನ ನಾವು ಮನದಲ್ಲಿ ಇಟ್ಕೊಂಡು, ಅಂದರೆ ನಾವು ಒಂದು ಭಕ್ತಿ ನಂಬಿಕೆಯಿಂದ ನಾವು ಮನೇಲೇ ಇರುವಂತಹ ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ಈ ಒಂದು ತಂತ್ರನ ಮಾಡ್ಕೊಳ್ಳೋದು ಅನ್ನೋದನ್ನ ಈಗ ನಾನು ನಿಮಗೆ ಒಂದು ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನಾಳೆ ದಿನ ನೀವು ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮಗೆ ಮುಖ್ಯವಾಗಿರುವಂತಹ ಒಂದು ಪದಾರ್ಥಗಳು, ಮನೆಯಲ್ಲೇ ಇರುವಂಥ ಪದಾರ್ಥಗಳು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಇಲ್ಲಿ ದವಸ ಧಾನ್ಯಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ದವಸ ಧಾನ್ಯಗಳು ಧಾನ್ಯಗಳು ನಿಮ್ಮ ಮನೆಯಲ್ಲಿದ್ದರೆ ಬೇಕಾದ್ರೆ ನೀವು ಅದನ್ನೇ ಬಳಸ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಅಂದರೆ ಪೂಜೆ ಸಾಮಗ್ರಿಗಳನ್ನು ಮಾರುವಂತಹ ಅಂಗಡಿಗಳಲ್ಲೂ ಸಹ ನಿಮಗೆ ದವಸ ಧಾನ್ಯಗಳು ಸಿಗುತ್ತೆ. ದವಸ ಧಾನ್ಯಗಳನ್ನ ಕೊಡಿ ಅಂತ ಹೇಳಿದ್ರೆ ನಿಮಗೆ ಒಂದು ಇಪ್ಪತ್ತು ರೂಪಾಯಿಗಾಗಿರ್ಬೋದು, ಮೂವತ್ತು ರೂಪಾಯಿಗಾಗಿರ್ಬೋದು ನಿಮಗೆ ಸಿಗುತ್ತೆ. ಈ ದವಸ ಧಾನ್ಯಗಳನ್ನ ನೀವು ತೆಗೆದುಕೊಳ್ಳಿ. ನೋಡಿ, ನಾನು ಇಲ್ಲಿ ನಿಮಗೆ ದವಸ ಧಾನ್ಯಗಳನ್ನ ತೋರಿಸ್ತಾ ಇದ್ದೀನಿ. ಈ ದವಸ ಧಾನ್ಯಗಳನ್ನ ನೀವು ತೆಗೆದುಕೊಳ್ಳಿ. ಅಂದರೆ ಸ್ವಲ್ಪ ನೋಡಿ, ಇಷ್ಟು ನೋಡಿ, ಇಷ್ಟು ತೆಗೆದುಕೊಂಡ್ರೆ ಸಾಕು. ಇಷ್ಟು ದವಸ ಧಾನ್ಯಗಳನ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರುವಂತಹ ಎರಡನೇ ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ನೋಡಿ ನಾನು ನಿಮಗೆ ಇಲ್ಲಿ ಕವಡೆನ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಪ್ಪು ಕವಡೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಕಪ್ಪು ಕವಡೆನ ನೀವು ಈ ಕಪ್ಪು ಕವಡೆನೂ ಸಹ ನಿಮಗೆ ಅಂದರೆ ಅಂದರೆ ನಿಮಗೆ ದಿ ಅಂದರೆ ಸಾಮಾನುಗಳು ಸಿಗುತ್ತೆ, ಅಂದರೆ ಪೂಜೆ ಸಾಮಗ್ರಿಗಳು ಸಿಗುತ್ತಲ್ವ, ಅಲ್ಲೇ ಸಿಗುತ್ತೆ ಫ್ರೆಂಡ್ಸ್. ಈ ಕಪ್ಪು ಕವಡೆಗಳನ್ನ ನೀವು ಎರಡನ್ನು ತೆಗೆದುಕೊಳ್ಳಿ. ಈ ಕಪ್ಪು ಕವಡೆಗಳಲ್ಲಿ ನೀವು ಎರಡನ್ನಾರು ತೆಗೆದುಕೊಳ್ಬೋದು, ಇಲ್ಲ ಒಂದು ನಾಲ್ಕನ್ನಾರು ತೆಗೆದುಕೊಳ್ಬೋದು. ಇದಕ್ಕೂ ಸಹ ಏನು ಜಾಸ್ತಿ ದುಡ್ಡೇನು ಖರ್ಚಾಗಲ್ಲ. ಒಂದು ಎರಡು ರೂಪಾಯಿ ಸಾರಿ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗ್ಬೋದು ಅಷ್ಟೇ. ಅಂದರೆ ಒಂದಕ್ಕೆ ಐದು ರೂಪಾಯಿ ಆಗುತ್ತೆ ಅಷ್ಟೇ. ಒಂದು ಎರಡು ನಾಲ್ಕು ತಗೊಳ್ಳಿ, ಅಂದರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಮಗೆ ಅಂದರೆ ಈ ದವಸ ಧಾನ್ಯಗಳು ನಮ್ಮ ಮನೆಯಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಯನ್ನು ಹೋಗಲಾಡಿಸುತ್ತೆ. ಮತ್ತು ಒಂದು ದೈವಿಕ ಶಕ್ತಿನೇ ಈ ದವಸ ಧಾನ್ಯಕ್ಕೆ ಇದೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ನಾವು ಅನ್ನಪೂರ್ಣೇಶ್ವರಿಯ ಸ್ವರೂಪ ಅಂತಲೂ ಸಹ ನಾವು ಕಲಿ ಕರಿತೀವಲ್ವಾ? ಹೌದು ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಕವಡೆನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಬಳಸ್ತೀವಿ. ಇದು ಆದಷ್ಟು ನೀವು ಕಪ್ಪು ಕವಡೆನ ತೆಗೆದುಕೊಳ್ಳಿ. ಒಂದು ಎರಡು ಕಪ್ಪು ಕವಡೆನ ನೀವು ತೆಗೆದುಕೊಳ್ಳೋದ್ರಿಂದ ಈ ಕವಡೆ ನಿಮಗೆ ನರದೃಷ್ಟಿ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಕೆಟ್ಟ ದೃಷ್ಟಿಗಳಿದ್ರೆ, ಕೆಟ್ಟ ಶಕ್ತಿಗಳಿದ್ರೆ ಅದರ ಹೊರಗಡೆ ಹಾಕುವಂತಹ ಒಂದು ಶಕ್ತಿ ಈ ಕವಡೆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ಒಂದು ಸ್ಪೂನಷ್ಟು ನೀವು ಕಲ್ಲುಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ಕಲ್ಲುಪ್ಪನ್ನ ನಾವೇನು ತೆಗೆದು ತೆಗೆದುಕೊಳ್ತಾ ಇದ್ದೀವಿ ಅಂತ ಅಂದರೆ ಇಲ್ಲಿ ಇದು ಧನ ಆಕರ್ಷಣೆ ಮಾಡುತ್ತೆ, ಮತ್ತು ನರದೃಷ್ಟಿ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಇಲ್ಲ ಕಣ್ ಕೆಟ್ಟ ಕಣ್ಣಿನ ಸಮಸ್ಯೆ ಆಗಿದ್ದರೆ, ಇಲ್ಲ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿನ ಹೋಗ್ಲಾಡಿಸ್ಕೊಳ್ಳೋಕ್ಕೆ, ಇಲ್ಲ ಮಾಟ ಮಂತ್ರದ ಸಮಸ್ಯೆಗಳನ್ನ ಹೋಗ್ಲಾಡಿಸ್ಕೊಳ್ಳೋಕ್ಕೆ ಅಂತಲೇ ನಾವಿಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಬೇಕು. ನೆಕ್ಸ್ಟ್ ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕುಂಕುಮನೂ ಸಹ ನೀವು ತೆಗೆದುಕೊಳ್ಳಿ. ಅರಿಶಿನ ಕುಂಕುಮ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿ ಅಂದರೆ ದೇವಾನು ದೇವತೆಗಳಿಗೂ ತುಂಬಾ ಪ್ರೀತಿಕಾರಕವಾದದ್ದು. ಮತ್ತು ನಮ್ಮ ದೈವಿಕವಾದಂತಹ ಒಂದು ದೈವ ಶಕ್ತಿಗಳಲ್ಲೂ ಸಹ ಅರಿಶಿನ ಕುಂಕುಮನ ನಾವು ಬಳಸ್ತೀವಿ. ಎಲ್ಲ ಶುಭ ಕಾರ್ಯಗಳಲ್ಲೂ ಸಹ ನಾವು ಅರಿಶಿನ ಕುಂಕುಮನ ಬಳಸ್ಕೋತೀವಿ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀವು ಅರಿಶಿನ ಕುಂಕುಮನೂ ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಇನ್ನೂ ಒಂದು ವಸ್ತುವನ್ನು ನೀವು ಸೇರಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಗದ್ದಿಗೆ ಅಂಗಡಿಗಳಲ್ಲಿ, ಅಂದರೆ ನೀವು ಪೂಜೆ ಸಾಮಗ್ರಿಗಳು ಮಾಡ್ತಾರಲ್ಲ ಆ ಅಂಗಡಿಗಳಲ್ಲಿ ಸಿಗುತ್ತೆ. ಅದು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಅಂತರ ಅಂತ ಹೇಳಿ ಸಿಗುತ್ತೆ.
ಅದು ಒಂದು ರೋಸ್ ವಾಟರ್ ಟೈಪಲ್ಲಿ ಇರುತ್ತೆ. ಅದು ಅಂತರ್ ಅನ್ನುವಂತಹ ಒಂದು ಇದನ್ನು ನೀವು ತೆಗೆದುಕೊಂಡು ಬನ್ನಿ, ಅಂದರೆ ಬಾಟಲ್ನ ತೆಗೆದುಕೊಂಡು ಬನ್ನಿ. ಅದನ್ನ ತೆಗೆದುಕೊಂಡು ಬಂದು ನೀವು ಅದನ್ನು ಏನಕ್ಕೆ ತಗೊಂಡು ಬರಬೇಕು ಅಂತಂದರೆ, ಅಂತರ ಅನ್ನುವಂತಹ ಒಂದು ಆ ಒಂದು ನೀರು ತುಂಬಾ ಪರಿಮಳ ಸೂಸ್ತ ಅಂದರೆ ತೋರಿಸುತ್ತೆ, ಅಂದರೆ ತೂ ಸೂಸುತ್ತೆ ಅಂತಲೇ ಹೇಳ್ಬೋದು. ಪರಿಮಳವನ್ನು ತೋರಿಸುತ್ತೆ. ಅದ್ರ ಜೊತೆಗೆ ತುಂಬ ಘಮ್ ಅನ್ನೋ ಒಂದು ಸ್ಮೆಲ್ ಬರುತ್ತೆ. ಆ ಒಂದು ಇದನ್ನು ತೆಗೆದುಕೊಂಡು ಬಂದು ನೀವು ಇಲ್ಲಿ ಇಷ್ಟು ಪದಾರ್ಥಗಳಿಗೂ ನೀವು ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಈ ರೀತಿ ಪ್ರೋಕ್ಷಣೆನ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದು ಬೇಗ ಹಾಳಾಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಅಂತರನ್ನು ಉಪಯೋಗಿಸ್ತೀವಿ. ಅದ್ರ ಜೊತೆಗೆ ಇದು ಧನಾಭಿವೃದ್ಧಿ ಆಗುತ್ತೆ, ಹಣ ಆಕರ್ಷಣೆ ಮಾಡುತ್ತೆ. ಅಂದರೆ ಹಣವನ್ನು ಎಳೆದು ತರುವಂತಹ ಒಂದು ಶಕ್ತಿ ಈ ಅಂತರಿಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಷ್ಟು ವಸ್ತುಗಳನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಫ್ರೆಂಡ್ಸ್, ಅಷ್ಟು ಪದಾರ್ಥಗಳನ್ನು ನೀವು ಇಟ್ಕೊಂಡು ನೀವು ನಂತರ ನೀವು ನೋಡಿ ನಾನು ನಿಮಗೆ ಇಲ್ಲಿ ಒಂದು ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಪೀಸ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದಕ್ಕೆ ನೀವು ಆ ಎಲ್ಲ ಪದಾರ್ಥಗಳನ್ನು ಸಹ ನೀವು ಈ ಒಂದು ಬ್ಲೌಸ್ ಪೀಸ್ ಒಳಗಡೆಗೆ ಹಾಕೊಳ್ಳಿ. ಹಾಕ್ಕೊಂಡು ನೀವು ಅಂತರಂತ ಅನ್ನುವಂತಹ ಒಂದು ರೋಸ್ ಅಂದರೆ ವಾಟರ್ ಇರುತ್ತಲ್ವ, ಆ ವಾಟರ್ನ ಇದ್ರ ಎಲ್ಲ ಪದಾರ್ಥಗಳ ಮೇಲೆ ಈ ರೀತಿ ನೀವು ಪ್ರೋಕ್ಷಣೆನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಈ ರೀತಿಯಲ್ಲಿ ಒಂದು ಗಂಟನ್ನು ಕಟ್ಕೊಳ್ಳಿ. ಗಂಟನ್ನು ಕಟ್ಟಿ ನೀವು ಅಂದರೆ ನೀವು ಇದಕ್ಕೆ ನೀವು ಈ ಕೆಂಪು ಬಣ್ಣದ ಬಟ್ಟೆನೇ ತೆಗೆದುಕೊಳ್ಬೇಕಾಗುತ್ತೆ. ಆದಷ್ಟು ನೀವು ಹೊಸದಾಗಿರುವಂಥ ಒಂದು ಬಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ನೀವು ಈಗ ಹಸಿರು ಬಣ್ಣದಾಗಿರ್ಬೋದು, ಇಲ್ಲ ಹಳದಿ ಬಣ್ಣದಾಗಿರ್ಬೋದು, ಇಂಥ ಬಟ್ಟೆಗಳನ್ನ ನೀವು ಇಲ್ಲ ಬಿಳಿ ಬಣ್ಣದ ವಸ್ತ್ರವನ್ನಾಗಿರ್ಬೋದು ಇದು ತಗೊಳ್ ತೆಗೆದುಕೊಳ್ಳೋಕೆ ಹೋಗಬೇಡಿ. ಇದಕ್ಕೆ ತುಂಬಾ ಪವರ್ಫುಲ್ ಮಾಡೋಕ್ಕೆ ಅಂತಲೇ ಇದು ಒಂದು ಕೆಂಪು ಬಣ್ಣದ ಬಟ್ಟೆನೇ ನಮಗೆ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಂಡು ಇದೆಲ್ಲ ಪದಾರ್ಥಗಳನ್ನ ಹಾಕಿ ನೀವು ಒಂದು ಗಂಟನ್ನಾಗಿ ಕಟ್ಟಿ ನೀವು ನಾಳೆಯ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಟ್ಟು ನೀವು ಇದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಕೆಂಪು ಬಣ್ಣದ ಹೂನು ಸಹ ಹಾಕಿ ಸ್ವಲ್ಪ ಅಕ್ಷತೆಯನ್ನು ಸಹ ಹಾಕಿ ನೀವು ಧೂಪ ದೀಪಗಳನ್ನು ಸಹ ಸೇರಿಸ್ಬೇಕಾಗುತ್ತೆ, ಅಂದರೆ ತೋರಿಸ್ಬೇಕಾಗುತ್ತೆ. ಧೂಪ ದೀಪಗಳನ್ನು ಸಹ ನೀವು ತೋರಿಸಿ ನೀವು ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಬೇಕಾಗುತ್ತೆ. ಇದನ್ನು ನೀವು ಮುಖ್ಯ ದ್ವಾರಕ್ಕೆ ನಾಳೆ ಸಾಯಂಕಾಲ ಕಟ್ಟಿ ನೋಡಿ ಫ್ರೆಂಡ್ಸ್, ಎಂತಹ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಕಟ್ಟಿದ ಇಪ್ಪತ್ತ ನಾಲ್ಕು ಗಂಟೆಯಲ್ಲೇ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ಈ ಒಂದು ಗಂಟನ್ನ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಿದಂತಹ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ತುಂಬ ಸುಲಭವಾಗಿ ನಿಮಗೆ ಕಣ್ಣಿಗೆ ಕಾಣಿಸದೇ ಇರುವಂತಹ ರೀತಿಯಲ್ಲೇ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ವರ್ಕ್ ಮಾಡುವಂಥ ಶಕ್ತಿ ಇದಕ್ಕಿದೆ. ಏಕೆಂದರೆ ಇದಕ್ಕೆ ನಾವು ದವಸ ಧಾನ್ಯಗಳು ಮತ್ತು ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂತಹ ಉಪ್ಪಾಗಿರ್ಬೋದು, ಕವಡೆಯಾಗಿರ್ಬೋದು ಎಲ್ಲವನ್ನು ಸೇರಿಸಿದ್ದೀವಿ. ಅದ್ರ ಜೊತೆಗೆ ಅಂತರ್ ಅನ್ನುವಂತಹ ಒಂದು ನೀರನ್ನ ನಾವು ಇದಕ್ಕೆ ಸೇರಿಸಿದ್ದೀವಿ ಅಲ್ವಾ. ಅದು ಹಣವನ್ನು ಆಕರ್ಷಣೆ ಮಾಡುತ್ತೆ, ಮಾತೆ ಮಹಾಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಎಳೆದು ತರುತ್ತೆ. ಅಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ನಿಮ್ಮ ಮನೆಗೆ ತರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ, ಯಾವುದೇ ಒಂದು ದೋಷಗಳಿದ್ರೂ, ಯಾವುದೇ ಒಂದು ಕೇಡು ಕೆಡುಕುಗಳಿದ್ರೂ, ದಾರಿದ್ರ್ಯತೆಗಳಿದ್ರೂ ಎಲ್ಲವನ್ನು ಸಂಪೂರ್ಣವಾಗಿ ಮನೆಯಿಂದ ಹೊರಗಡೆ ಹಾಕಿ ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಬರೋದ್ರ ಜೊತೆಗೆ ಬಂದು ನೀವು ಕೇಳಿದಂತಹ ವರಗಳನ್ನು ಸಂಪೂರ್ಣವಾಗಿ ಕರುಣಿಸ್ತಾರೆ, ನಿಮ್ಮ ಮೇಲೆ ದಯೆ ತೋರಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂತಹ ಗಂಟನ್ನು ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಆರ್ಥಿಕ ಸಮಸ್ಯೆಯನ್ನು ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ಒಂದು ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ. ನೂರಕ್ಕೆ ನೂರರಷ್ಟು ಫಲಿತಾಂಶನ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಏಕೆಂದರೆ ಇದನ್ನು ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಪರಿಹಾರ ಶಾಸ್ತ್ರದಲ್ಲಿ, ತಂತ್ರಶಾಸ್ತ್ರಗಳಲ್ಲೂ ಸಹ ನಮಗೆ ಈ ಒಂದು ಪರಿಹಾರನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಮೂರು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ಬೇ ಅಂದರೆ ತಿಳಿಸ್ಕೊಟ್ಟಿದ ಮೇಲೆ ಇದು ಅಷ್ಟರ ಮಟ್ಟಿಗೆ ಇದು ವರ್ಕ್ ಮಾಡುವಂಥ ಒಂದು ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿನೇ ಅಂತಲೇ ಹೇಳ್ಬೋದಲ್ವಾ. ಹೌದು ಫ್ರೆಂಡ್ಸ್, ಆದರೆ ಇದನ್ನ ಮಾಡ್ಕೊಳ್ಳೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ, ಭಕ್ತಿ, ಶ್ರದ್ಧೆನ ಇಟ್ಕೊಂಡು ನಾವು ಇದೊಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾಳೆ ದಿನ ವೈಶಾಖ ಹುಣ್ಣಿಮೆಯ ದಿನ ನಾವು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದಕ್ಕೆ ನೂರಕ್ಕೆ ನೂರ ಅಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಏಕೆಂದರೆ ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿನೇ ಇದಕ್ಕೆ ಇದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ಒಂದು ವೈಶಾಖ ಹುಣ್ಣಿಮೆಯ ದಿನ ನೀವು ಇದೊಂದು ಚಿಕ್ಕ ಕೆಲಸನ ಮಾಡಿ. ಚಿಕ್ಕ ಕೆಲಸನ ನೀವು ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಮಾಡ್ಕೋಬೇಕಾಗಿರೋದಕ್ಕೆ ಇದಕ್ಕೆ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆಯಿಂದ ಈ ಒಂದು ಚಿಕ್ಕ ಕೆಲಸನ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮ್ಮಲ್ಲಿರುವಂತಹ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ನಿಮಗೆ ತ ನಾವು ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋಸ್ಗಳು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಶಕ್ತಿ ಇರುವಂತಹ ಒಂದು ವೀಡಿಯೋಸ್ಗಳು ಅಂತಲೇ ಹೇಳ್ಬೋದು. ನಿಮಗೆ ಅಷ್ಟು ಒಂದು ನಂಬಿಕೆ ಇಲ್ಲ ಅಂತಂದರೆ, ಅಷ್ಟು ನಮ್ಮ ಮೇಲೆ ನಿಮಗೆ ಡೌಟ್ ಇದ್ದರೆ ಬೇಕಾದ್ರೆ ನೀವು ಅದನ್ನು ಪರಿಶೀಲಿಸು ಸಹ ನೋಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಹಾಕುವಂಥ ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ನೀವು ವಾಚ್ ಮಾಡಿ ನಮಗೆ ಈ ಒಂದು ಲಕ್ಷ್ಮಿಯ ಮಂತ್ರನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.